ಬನ್ನಿ. ನಾವು ಇವಾಗ ಹೋಗ್ತಾ ಇದ್ದೀವಿ ಹೊರಗಡೆ. ಬಾಮ್ಮ. ನೋ, ಹಾಗೆ ಮಾಡಬಾರ್ದಲ್ಲ, ಗುಬ್ಬಿ ಅಲ್ಲ ನೀನು. ಬಾ. ಎಲ್ಲೋಗೋಣ? ಎಲ್ಲೋಗೋಣ ಪಪ್ಪ? ಎಲ್ಲೋಗೋಣ? ನೋ, ಪಾರ್ಕಿಗೆ ಹೋಗೋಣ. ಹಾಂ, ಏಯ್, ಎಲ್ರಿಗೂ ಹೇ ಏ ಅಂತಾರ? ಹಾ, ಪಪ್ಪ ಓಡ್ ಬಾ ಬಾ. ಏ ಏನಮ್ಮ? ಹೂ, ಕಾರು. ಬಾ ನೀನ್, ಬಾ ಬಾ. ಅಲ್ಲಿ ಕೂರ್ಬಾರ್ದು. ಛೀ, ಕೂರ್ಬಾರ್ದು. ಎದ್ದೇಳು ಎದ್ದೇಳು. ಬಾ ಇಲ್ಲಿ. ಅಯ್ಯೋ, ಪ್ಯಾಂಟ್ ಎಲ್ಲ ಗಲೀಜಾಯ್ತು. ಇಲ್ಲಿ ಬಾ ಇಲ್ಲಿ. ಹಾಗೆ ಮಾಡ್ತಾರಾ? ನೋ ನೋ, ಏ ಬೇಡಮ್ಮ, ಎದ್ದೇಳು. ಬಾ, ವಾಕ್ ಹೋಗೋಣ. ನಿಧಾನ. ಇಲ್ಲಿ ನೋಡು, ಮಮ್ಮ ನೋಡು. ಈ ಸೈಡ್ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಬಾ ಬಾ, ಇಲ್ಲಿ ಬಾ, ಈ ಸೈಡ್ ಬಾ. ನೋ, ಬಾ. ಅಪ್ಪಯ್ಯ ಬೇಡ, ಇಲ್ಲಿ ಹೋಗು. ಎಲ್ಲೋಗೋಣ? ಹಾಂ, ಬೇಡ ಬಾ. ಪಾಪ ಪಾಪ ಪಾಪ.
ಪಾಂಪಾ ಬೇಡ, ಸ್ವಲ್ಪ ಮಳೆ ಬರ್ತಾ ಇದೆ, ಮನೆಗೆ ಹೋಗೋಣ ಬಾ. ಬಾ ಬಾಮ್ಮ, ಸಾಕು ಬಾ ಬಾ, ಮನೆಗೆ ಹೋಗೋಣ. ಬೇಡ ಬಾ, ಮನೆ ಹೋಗೋಣ. ಏಪ್ಪ ಅಮ್ಮ, ಹೂವು ಬರ್ತಿದೆ, ಬಾ ಬಾ. ಬೇಡ. ಏಯ್ ಪಪ್ಪ ಸಾಕು ಬಾ ಬಾ ಸಾಕು, ನಾ ಮನೆಗೆ ಹೋಗ್ತಿದ್ದೀನಿ ನೋಡಿಲ್ಲಿ. ಹಾ ಮನೆಗೆ ಹೋಗೋಣ ಬಾ. ಭಯ, ನಾ ಇನ್ನೊಂದ್ಸಲ ಕರ್ಕೊಂಡು ಬರಲ್ಲ, ಇವಾಗಲೇ ಹೇಳ್ತಿದ್ದೀನಿ ನೋಡು. ನೀನು ಎಲ್ಲಿ ಹೋಗ್ತಿದ್ದೀಯ ನಡಿ, ಮನೆಗೆ ಹೋಗೋಣ ಬಾ. ಬೇಡ, ಎದ್ದು ಕೂತ್ಕೋ. ಬೇಡಮ್ಮ.